I love you papa, love you so much, I miss you. ನನಗೆ ಈಗಲೂ ಒಂದು ಸ್ವಲ್ಪ ನಂಬೋಕ್ಕಾಗ್ತಿಲ್ಲ ನನಗೆ. ಇನ್ನು ನಿಮ್ಮ ಹತ್ರ ತುಂಬ ಮಾತಾಡೋದಿತ್ತು, ಏನೇನೋ ಹೇಳ್ಕೋಬೇಕು ಅಂತಿತ್ತು. ನಾನು ಅಂದ್ಕೊಂಡೆ ನನ್ನ ಮನೆಗೆ ಬಂದಮೇಲೆ ಇನ್ನೂ ಅಷ್ಟೊಂದು ವಿಷಯಗಳಿದೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ, ನಿಮ್ಮನ್ನ ತಪ್ಕೊಂಡು ಜೋರಾಗಿ ಅಳಬೇಕು, ಏನೇನೋ ಇತ್ತು ನನ್ನ ಮನಸ್ಸಲ್ಲಿ.
Bank Janardhan ಅವರ ಮಕ್ಕಳು ಕೂಡ ಇದ್ದಾರೆ. ಈಗ ಒಬ್ಬರು ಇಂಡಸ್ಟ್ರಿಲಿ ಇದ್ದಾರೆ ಅಂತಂದರೆ ಅವ್ರ ಮಕ್ಕಳು ನಾನು ಇಂಡಸ್ಟ್ರಿಗೆ ಹೋಗಬೇಕು ಅನ್ನೋದು ಆಸೆ ಪಟ್ಟೆ ಪಡ್ತಾರೆ, ಒಂದು ಇದ್ದೇ ಇರುತ್ತೆ ನಾನು ಇಂಡಸ್ಟ್ರಿ ಏನಾದರೂ ಮಾಡಬೇಕು ಅಂತ. ಸೊ ಅವ್ರ ಫ್ಯಾಮಿಲಿಯಿಂದ ಯಾರು ಅಷ್ಟು ಬರಲಿಲ್ಲ. ಬರುವಂಥ ಚಾನ್ಸಸ್ ಏನಾದರೂ ಇತ್ತಾ? ಇಲ್ಲ ಸರ್ ಏನಾದರೂ ಹೋಗಬೇಡಿ ಬೇರೆ ಏನಾದರೂ ಕೆಲಸ ಮಾಡಿ ಅಂತ
ಇಲ್ಲ, ಅವರ ಮಗ ಗುರು ಇದ್ದಾರಲ್ಲ, ಅವರಿಗೆ ನಾನು ಇಂಡಸ್ಟ್ರಿಯಲ್ಲಿ ಬಂದು ಒಂದು ಸಿನಿಮಾ ಮಾಡಬೇಕನ್ನೋದು ಆಸೆ ಇತ್ತು ಅವರಿಗೆ. ಸೊ Bank Janardhan ಫಸ್ಟು ತುಂಬ ಬೇಡ, ಇಂಡಸ್ಟ್ರಿ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರೆಯಲ್ಲ, ಬೇಡ ಯೋಚನೆ ಮಾಡಿ ಹೇಳು. ಇಲ್ಲ ಇಲ್ಲ, ಅವರಿಗೆ ಸಿನಿಮಾದಲ್ಲೇ ಇಂಡಸ್ಟ್ರಿಯಲ್ಲೇ ಬರಬೇಕು ಅನ್ನೋದು ಆಸೆ ಇತ್ತು ಗುರು ಸರ್ಗೆ. ಆವಾಗ ಇವರು ನಾನು ಒಂದು ಸಿನಿಮಾ ಮಾಡಿದ್ರು ಅವರು, ಒಂದು ಸಿನಿಮಾ ಮಾಡಿದ್ರು ಅವರು.
ಮಾಡಿದ್ರು.
ಆ ಸಿನಿಮಾ ಮಾಡಿದ್ರು. ಅದಾದಮೇಲೆ ಅವ್ರ ಮಗನಿಗೋಸ್ಕರ ಒಂದು ಡಬ್ಬಿಂಗ್ ಸ್ಟುಡಿಯೋ ಮಾಡಿಕೊಟ್ಟಿದ್ದಾರೆ ಅವರು. ಅಂದರೆ ಅವ್ರಿಗೆ ಆ ಸಿನಿಮಾದಲ್ಲೇ ನಾನು ಇರಬೇಕು ಅನ್ನೋದು ಆಸೆ, ಮಗನಿಗೂ ಅಷ್ಟೇ. ಸೊ ಹಾಗಾಗಿ ಅವ್ರ ಮಗ ಬಂದಿದ್ದಾರೆ, ಟೆಕ್ನಿಕಲ್ ಫೀಲ್ಡಲ್ಲಿ ಬಂದಿದ್ದಾರೆ, ಆ್ಯಕ್ಟ್ರಾಗಿ ಬರಲಿಲ್ಲ, ಟೆಕ್ನಿಷಿಯನ್ ಆಗಿ ಇದ್ದಾರೆ ಅವರು.
ಓಕೆ, ಇನ್ನು ಸರ್ನ ನೀವು ಕೊನೆಯದಾಗಿ ಮೀಟ್ ಮಾಡಿದ್ದೆ ಯಾವಾಗ? ಸೊ ಅವಾಗ ಮಾತನಾಡಿದಂಥ ಒಂದಷ್ಟು ಮಾತುಕತೆ ಏನಿತ್ತು?
ನನ್ನ ಈ PV film ಇನ್ಸ್ಟಿಟ್ಯೂಟಲ್ಲಿ ನಮ್ಮ ಗುರುಪ್ರಸಾದ್ ಅವರು ಪ್ರೊಪ್ರೈಟರ್, ಮ್ಯಾನೇಜಿಂಗ್ ಡೈರೆಕ್ಟರ್, ಅವರಿಗೆ ನಾನು ಹೇಳಿದ್ದೆ ಈ ಥರ ನಮ್ಮ ಪ್ರೋಗ್ರಾಮ್ ಇದೆ, ನಮ್ಮ 6 ತಿಂಗಳದ ಒಂದು ಸೆರೆಮನಿ ಮಾಡ್ತಿದ್ವಿ ನಾವು, ಮಕ್ಕಳಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡೋದು, ವೆಬ್ ಸೀರೀಸ್ ಲಾಂಚ್ ಮಾಡೋದಿತ್ತು. ಪಪ್ಪನ ಕೈಯಲ್ಲೇ ಕ್ಯಾಮ್ರಾ ಚಾಲನೆ ಮಾಡೋಣ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ದ ತಕ್ಷಣವೇ ಅವರು ಹ್ಞೂ ಅಂತ ಹೇಳಿದ್ರು. ಯಾಕೆಂದರೆ ಅವರು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಗುರುಪ್ರಸಾದ್ ಅವರು ಪ್ರೊಡ್ಯೂಸರ್ ಕೂಡ, ನಿರ್ಮಾಪಕ. ಅವರು ಸುಮಾರು ಒಂದು 8-9 ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅವ್ರ ಸಿನಿಮಾಗಳಲ್ಲಿ Bank Janardhan ಅವರು ನಟಿಸಿದ್ದಾರೆ. ಸೊ ಹಾಗಾಗಿ ಹೌದು ಕರೆಯೋಣ ಅಂತಂದರು. ಸೊ ಅವ್ರಿಗೂ ಎಲ್ಲೂ ಹೋಗ್ತಿರ್ಲಿಲ್ಲ, ಅವ್ರ ಮಗ ಎಲ್ಲೂ ಕಳಿಸ್ತಾನೂ ಇರಲಿಲ್ಲ. ನನಗೋಸ್ಕರ, ನಾನೊಂದು ಫೋನ್ ಕಾಲ್ಗೋಸ್ಕರ, ಪಾಪ ಪ್ಲೀಸ್ ಪಾಪ ನನಗೋಸ್ಕರ ಎರಡು ಫ್ಲೋರ್ ಹತ್ತಕ್ಕಾಗಲ್ಲ ಮಗಳೇ, ನನ್ನ ಪರಿಸ್ಥಿತಿ ಮೊದಲ ಥರ ಅಲ್ಲ, ನೀನು ಕರಿತಿದ್ಯಾ ಅಂತ ಬರ್ತಾಯಿದ್ದೀನಿ, ನನಗೇನಾದರೂ ಪರವಾಗಿಲ್ಲ ಅಂತ ಹೇಳಿ ಬಂದರು. ಕೆಳಗಡೆಯಿಂದ ಅವ್ರ ಮೇಲೆ ಬರೋದಕ್ಕೆ ಅರ್ಧ ಗಂಟೆ ಮಾಡಿದ್ರು. ಒಂದೊಂದೇ ಸ್ಟೆಪ್ಸ್ ಹತ್ತು, ಒಂದು ಕಾಲಲ್ಲಿ ಮತ್ತೆ ನಿಂತು ಮತ್ತೆ ನಿಂತು ಮತ್ತೆ ನಿಂತು ಬರೋದಕ್ಕೆ ಅರ್ಧ ಗಂಟೆ ಆಯಿತು. ಬಟ್ ಬಂದರು. ಅವ್ರ ಕೈಯಲ್ಲೇ ನಾವು ವೆಬ್ ಸೀರೀಸು ಕ್ಯಾಮ್ರಾ ಚಾಲನೆ ಮಾಡಿದ್ವಿ. ನಮ್ಮ PV film ಇನ್ಸ್ಟಿಟ್ಯೂಟೇ ಲಾಸ್ಟ್ ಕೊನೆಯ ಪ್ರೋಗ್ರಾಮ್ ಇದ್ದಿದ್ದು.
ಎಷ್ಟು ದಿನ ಆಯಿತು?
ಆಯಿತು, ಅವರ ಹೋಗೋಕ್ಕೆ ಒಂದು ತಿಂಗಳು ಮುಂಚೆ ಇರ್ಬೋದೇನಷ್ಟೆ. ಅದೇ ಲಾಸ್ಟ್ ಜೊತೇಲಿ ನಾವು ಇದ್ದಿದ್ದು.
ಈಗ ಹಿರಿಯ ಕಲಾವಿದರು ಅಂತ ಅಂದಾಗ ಅವ್ರ ಆರೋಗ್ಯ ಏನಾದರೂ ಏರುಪೇರು ಆಯಿತು, ಆಮೇಲೆ ಸ್ವಲ್ಪ ಆರ್ಥಿಕವಾಗಿ ಕಮ್ಮಿ ಇದ್ದಾರೆ ಅಂತ ಅಂದಾಗ ಕೆಲವು ಒಂದಷ್ಟು ಜನ ಸಹಾಯಕ್ಕೆ ಮುಂದೆ ಬರ್ತಾರೆ. ಸೊ ಇವಾಗ ಟ್ರೆಂಡಿಂಗಲ್ಲಿರುವಂಥ ಒಂದಷ್ಟು ಹೀರೋಗಳು, ಸೊ ಆ ಥರ ಏನಾದರೂ ಆಗಿದ್ದೇನಾದರೂ ಇದೆಯಾ?
ಇದೆ, ಅದು ಸ್ವಲ್ಪ ಪರ್ಸ್ನಲ್ ವಿಷಯ, ಅದು ತೀರಾ ನಾವು ಮೀಡಿಯಾದಲ್ಲಿ ಹೇಳೋದು ಬೇಡ. ಮಾಡಿದ್ದಾರೆ ಅವರು, ಆಗಿದೆ.
ಆಗಿದೆ. ಓಕೆ, ಅಂದರೆ ಈ ಟೈಮಲ್ಲ ಇಲ್ಲ ಮುಂಚೆ?
ಇಲ್ಲ, ಮುಂಚೆ ಮಾಡಿದ್ದಾರೆ, ಮುಂಚೆ ಮಾಡಿದ್ದಾರೆ.
ಮುಂಚೆ. ಓಕೆ, ಸೊ ನೀವು ಲಾಸ್ಟ್ ಮೀಟ್ ಮಾಡಿದ್ದು ಯಾವಾಗ ಅಂತ ಹೇಳಿದ್ರಿ?
ಲಾಸ್ಟ್ ಮೀಟ್ ಮಾಡಾದಮೇಲೆ ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದಾದ ನಂತರನೇ, ಅದಾದಮೇಲೆ ಜಸ್ಟ್ ಒಂದು I think ಒಂದು 20 ಡೇಸ್ ಆಗಿರ್ಬೋದು, ಅದು 15 ದಿನ ಆಗಿರ್ಬೋದು. ಫೋನಲ್ಲಿ ಮಾತಾಡೋದು, ನಾನು ಮನೆ ಖಾಲಿ ಮಾಡಿದ್ದೀನಿ ಕಣೆ, ನಾನು ಫ್ಲ್ಯಾಟಲ್ಲಿದ್ದೀನಿ, ನೀನು ಒಂದು ಸಲನೂ ಬರಲಿಲ್ಲ, ಯಾವಾಗ ಬರ್ತೀಯ, ನಾನೇ ಬರ್ತೀನಿ ಪಾಪ, ನಾನೇ ಬಂದು ನಾನೇ ಅಡುಗೆ ಮಾಡಿ ನಾನೇ ನನ್ನ ಕೈಯಾರೆ ಊಟ ಮಾಡಿಸ್ತೀನಿ ಅಂತಲೂ ಹೇಳಿದ್ದೆ.
ಏನು ಅವ್ರ ಫೇವ್ರೇಟ್ ಊಟ?
ನಾವು ಅವರು ಜಾಸ್ತಿ ನಾನ್ ವೆಜ್ಜು ತಿಂತಾಯಿದ್ದಿದ್ದು ಇಷ್ಟ ಪಾಪನಿಗೆ.
ಓಕೆ,
ಸೊ ನೀನು ಏನು ಬಂದು ಮಾಡಿಕೊಟ್ರು ನಾನು ತಿಂತೀನಿ ಅಂತಂದು, ಬರ್ತೀನಿ ಪಾಪ, ಇನ್ನು ಒಂದು ವಾರ ಟೈಮ್ ಕೊಡಿ ಅಂತ ಹೇಳಿದ್ದೆ. ಒಂದು ವಾರದಲ್ಲಿ ಅವ್ರು ಅಡ್ಮಿಟ್ ಆದರು. ಒಂದು ವಾರದಲ್ಲೇ ಎಲ್ಲ ಟಕ್ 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 ಅಂತ ಹೊಟ್ಟೆ ಹೋಯ್ತು.
ಈಗ ಕೆಲವೊಂದು ಸಮಯ ಹೆಂಗಾಗತ್ತೆ ಅಂತಂದರೆ ಗೊತ್ತಿಲ್ಲ ನಮಗೆ, ಅವ್ರು ಕರೆದಿರ್ತಾರೆ, ಬಟ್ ಆ ಟೈಮಲ್ಲಿ ನಾವು ಹೋಗೋಕ್ಕಾಗಿರಲ್ಲ.
ಇವಾಗ ಅನಿಸುತ್ತೆ ನಾನು ಅವ್ರು ಕರೆದ ತಕ್ಷಣ ಹೋಗಬೇಕಾಗಿತ್ತಲ್ಲ, ನಾನು ಅದಕ್ಕೂ ಒಂದಷ್ಟು ಹತ್ತು ನಾನು ಅಯ್ಯೋ ನಾನು ಹೋಗಬೇಕಾಗಿತ್ತಲ್ಲ ಅಂತ ಒಂದು ಅಟ್ಲೀಸ್ಟ್ ನಾನು ಲಾಸ್ಟ್ ತುತ್ತು ಅಪ್ಪನ ತಿನ್ನಿಸ್ತಾ ಇದ್ನಲ್ಲ ಅನ್ನೋದು ಈಗ ಮನಸ್ಸಲ್ಲಿ ಕೊರಿತಾ ಇದೆ ನನಗೆ.
ಬಟ್ ಫೈನಲಿ ಅವರ ಮುಖ ನೋಡೋಕ್ಕೂ ಸಾಧ್ಯ
ಸಿಗಲಿಲ್ಲ. ಕೊನೆಗೆ ನಾನು ವಿಡಿಯೋ ಕಾಲ್ ಪ್ರವೀಣ್ ದಾಸ್ ಇವನು ಮಾಡ್ದ, ಫೋನ್ ಮಾಡಿಬಿಟ್ಟು ನಾನು ತೋರಿಸು, ನನಗೆ ಮುಖ ತೋರಿಸು ಪಾಪ, ನನ್ನ ಅಳೋದು ನೋಡಿ ಅವನಿಗೆ ತಡ್ಕೊಳಕ್ಕೆ ಆಗಿಲ್ಲ. ಗುರು ಸರ್ ಹತ್ರನೂ ವೀಡಿಯೋ ಕಾಲ್ ಮಾಡಿ ಮಾತಾಡಿಸ್ದೆ. ಗುರು ಸರು ನೋಡಿದ್ರು, ಪರವಾಗಿಲ್ಲ ಅಳಬೇಡಿ, ನನಗೆ ಗೊತ್ತು ನೀವು ಅವ್ರಿಗೆ ತುಂಬ ಫೇವ್ರೇಟು ಅಂತ, ಅಳಬೇಡಿ, ವಾಪಸ್ ಬಂದಮೇಲೆ ಬನ್ನಿ ಅಂತಂದರು. ತಪ್ಪು ತಿಳ್ಕೊಬೇಡಿ ಸರ್ ನನ್ನನ್ನು ಅಂದೆ. ಇಲ್ಲ ಇಲ್ಲಮ್ಮ, ನೀವು ಕೆಲಸ ಮುಗಿಸ್ಕೊಂಡೇ ಬನ್ನಿ ಅಂದರು. ಆಮೇಲೆ ಅಲ್ಲಿ ಎಲ್ಲರೂ ಇದ್ದವರೆಲ್ಲ ನನಗೆ ವೀಡಿಯೋ ಕಾಲಲ್ಲೇ ಮುಖ ತೋರಿಸಿದ್ರು, ಅಲ್ಲೇ ದರ್ಶನ ಆಯಿತು ನನಗೆ.
ಮತ್ತೆ ಅಂತ ಕಲಾವಿದರು ಮತ್ತೆ ಹುಟ್ಟು ಬರಲ್ಲ. ಸೊ ಅದು ಇನ್ನು ಗೊತ್ತಿಲ್ಲ ಯಾವಾಗ ಆಗತ್ತೆ ಅಂತ.
ನಿಜ ನಿಜ. ಒಬ್ಬೊಬ್ಬರೇ ವಯಸ್ಸಾಗ್ತಿದ್ದಂಗೆ ಎಲ್ಲರೂ ಇವತ್ತು ಅವ್ರು ಹೋದ್ರು ನಾಳೆ ಇನ್ನೊಬ್ರು ಯಾರು, ನಾಳೆ ಇನ್ಯಾರು, ಅದೇ ಥರ ಎಲ್ಲರೂ ಒಬ್ರಿಗೊಬ್ರು ಹೋಗ್ತಾನೆ ಇರಬೇಕಲ್ವಾ.
So final,
This life.
yes ma'am, final words about your ಅಪ್ಪ.
I love you papa, love you so much, I miss you. ನನಗೆ ಈಗಲೂ ಒಂದು ಸ್ವಲ್ಪ ನಂಬೋಕ್ಕಾಗ್ತಿಲ್ಲ ನನಗೆ. ಇನ್ನು ನಿಮ್ಮ ಹತ್ರ ತುಂಬ ಮಾತಾಡೋದಿತ್ತು, ಏನೇನೋ ಹೇಳ್ಕೋಬೇಕು ಅಂತಿತ್ತು. ನಾನು ಅಂದ್ಕೊಂಡೆ ನನ್ನ ಮನೆಗೆ ಬಂದಮೇಲೆ ಇನ್ನೂ ಅಷ್ಟೊಂದು ವಿಷಯಗಳಿದೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ, ನಿಮ್ಮನ್ನ ತಪ್ಕೊಂಡು ಜೋರಾಗಿ ಅಳಬೇಕು, ಏನೇನೋ ಇತ್ತು ನನ್ನ ಮನಸ್ಸಲ್ಲಿ. ನೀವು ಬಾ ಅಂತ ಕರೆದಿದ್ರಿ ಫ್ಲ್ಯಾಟ್ಗೆ, ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ ಪಾಪ. I'm really sorry. ನೀವು ಕರೆದಾಗ ನಾನು ಬರೋಕ್ಕಾಗಲಿಲ್ಲ, ನನ್ನ ಪರಿಸ್ಥಿತಿ ಸ್ವಲ್ಪ ಸರಿ ಇರಲಿಲ್ಲ. ನಿಮ್ಮ ಹತ್ರ ಒಂದು ವಾರ ಟೈಮ್ ಕೇಳಿದೆ, ಅಷ್ಟರಲ್ಲಿ ಇಷ್ಟೆಲ್ಲ ಆಗೋಯ್ತು ಪಾಪ. ನೀವು ಕರೆದ ತಕ್ಷಣ ಬರಬೇಕಾ ಹೋಗ್ಬೇಕಾಗಿತ್ತು, ನಾನು ಬರಬೇಕಾಗಿತ್ತು ನಿಮ್ಮ ಹತ್ರ. ಏನಿದೆ ಪಾಪ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಲವ್ you ಪಾಪ, always miss you, love you.
Thank you, thank you.
Thank you.